Asapa Times ಗೆ ಸ್ವಾಗತ. ವೀಕ್ಷಕರೇ, ನಾನಿವತ್ತು ನಿಮ್ಮ ಮುಂದೆ ಬಂದಿರುವುದು ಕರುಣಾಜನಕ ವಿಷಯದೊಂದಿಗೆ. ಎಲ್ಲೋ ದೂರದ ಯುಪಿಯಲ್ಲಿ ನಡೆದದ್ದು ಅಲ್ಲ, ನಮ್ಮದೇ ಪರಿಸರದಲ್ಲಿ ಕಾಡಿನೊಳಗೆ ಹಸುಗೂಸು, ಹೆತ್ತ ಕರುಳಿಗೆ ಭಾರವಾದ ಮೂರು ತಿಂಗಳ ಮಗು. ವೀಕ್ಷಕರೇ, ಈ ಅಪಾಯಕಾರಿ ಘಟನೆ ನಡೆದದ್ದು ಬುದ್ಧಿವಂತರ ಜಿಲ್ಲೆ ಎಂದು ಕರೆಸಿಕೊಂಡಿರುವ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಬೆಳಾಲು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ. ಮಹಿಳೆಯೊಬ್ಬರು ಕೆಲಸ ಮುಗಿಸಿ ಉಜಿರೆಯಿಂದ ಮಾಯಾದಲ್ಲಿರುವ ತನ್ನ ಮನೆಗೆ ಮರಳುತ್ತಿರುವಾಗ ದಾರಿ ಮಧ್ಯೆ ಪುಟ್ಟ ಮಗುವೊಂದು ಅಳುವ ಶಬ್ದ ಕೇಳಿಸುತ್ತಿದೆ. ಯಾರು ಏನು ಎಂದು ತಿಳಿಯಲು ಶಬ್ದ ಬಂದ ಕಡೆ ತೆರಳಿದಾಗ ಕರುಳು ಚುರ್ರನ್ನುವ ದೃಶ್ಯ ಕಾಣಲು ಸಾಧ್ಯವಾಯಿತು. ಆಗಲೇ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ವಿದ್ಯಾ ಅವರಿಗೆ ಮಾಹಿತಿ ನೀಡಿದ್ದಾರೆ. ನಂತರ ಘಟನಾ ಸ್ಥಳಕ್ಕೆ ಬಂದ ಧರ್ಮಸ್ಥಳ ವೈದ್ಯಾಧಿಕಾರಿ ಮಗುವಿನ ತಪಾಸಣೆ ಮಾಡಿ ಆರೋಗ್ಯದಿಂದ ಇದೆ ಎಂದು ತಿಳಿಸಿದ್ದಾರೆ. ಆಗಿನ್ನು ಪ್ರಪಂಚಕ್ಕೆ ಬಂದು ಕೇವಲ ತೊಂಬತ್ತು ದಿನಗಳಾಗಿದ್ದು ಅಷ್ಟೇ. ಅಷ್ಟರಲ್ಲಾಗಲೇ ತನ್ನ ಹೆತ್ತ ತಾಯಿಗೆ ಭಾರವಾಗಿ ಕಾಡಿನಲ್ಲಿ ಅನಾಥವಾಗಿ ಬೀಳುವ ಅತ್ಯಂತ ಕರುಣಾಜನಕ ಸ್ಥಿತಿ ಆ ಕಂದಮ್ಮನದ್ದು. ಯಾರು ಹೆತ್ತ ಮಗುವೋ ಗೊತ್ತಿಲ್ಲ. ಇಡೀ ಜಗತ್ತು ತಾಯಿಯನ್ನು ಶ್ರೇಷ್ಠ ಸ್ಥಾನದಲ್ಲಿಸಿದೆ. ಹಸಿ ಮಾಂಸ ತಿಂದು ಬದುಕುವ ಕ್ರೂರ ಮೃಗಗಳು ಕೂಡ ತನ್ನ ಮಕ್ಕಳನ್ನು ಈ ರೀತಿ ಎಸೆದು ಹೋದ ಚರಿತ್ರೆ ಕಾಣಲು ಸಿಗುವುದಿಲ್ಲ. ಆದರೆ ಸೃಷ್ಟಿಯಲ್ಲಿ ಶ್ರೇಷ್ಠತೆ ಪಡೆದ ಮನುಷ್ಯ ದಿನದಿಂದ ದಿನಕ್ಕೆ ಕ್ರೂರಿಯಾಗುತ್ತಾ ಹೋಗುತ್ತಿದ್ದಾನೆ. ಯಾವ ಕಾರಣವೇ ಇರಲಿ, ಮಕ್ಕಳನ್ನು ಮಾಡಿಕೊಂಡ ಮೇಲೆ ಸಾಕಿ ಸಲಹಬೇಕು. ಅಷ್ಟು ಗತಿಗೇಡು ಇದ್ದರೆ ಮಕ್ಕಳನ್ನು ಮಾಡಿಕೊಳ್ಳುವ ಕೆಲಸಕ್ಕೆ ಹೋಗಬಾರದು. ಮಕ್ಕಳಾಗದಂತೆ ತಡೆಯಲು ಬೇಕಾದ ಉಪಕರಣ ಬಳಸಲು ಏನು ದಾಡಿ. ಆ ಪುಟ್ಟ ಮಗುವಿನ ಮುದ್ದಾದ ಮುಖ ನೋಡಿದರೆ ಪೊದೆಯಲ್ಲಿ ಬಿಸಾಡಲು ಹೇಗೆ ಮನಸ್ಸು ಬಂತು ಎಂದು ಒಂದು ಸಲ ಅನ್ನಿಸದೇ ಇರಲ್ಲ. ಈ ಜಗತ್ತಿನಲ್ಲಿ ಮಕ್ಕಳು ಆಗಿಲ್ಲವೆಂದು, ಮಡಿಲು ತುಂಬಿಲ್ಲವೆಂದು ದಿನನಿತ್ಯ ದುಃಖ ಪಡುವ, ಕೊರಗುವ ಅದೆಷ್ಟೋ ದಂಪತಿಗಳಿದ್ದಾರೆ. ಆದರೆ ಭಗವಂತ ಕೊಟ್ಟ ವರವನ್ನು ಈ ರೀತಿ ಎಂಜಲು ಬಿಸಾಕಿದಂಗೆ ಬಿಸಾಕಿ ಹೋಗುವವರಿಗೆ ಏನನ್ನಬೇಕು ತಿಳಿಯುತ್ತಿಲ್ಲ. ಆ ಮಗುವಿನ ನಸೀಬು ಚೆನ್ನಾಗಿತ್ತು, ಊರಿನವರು ರಕ್ಷಣೆ ಮಾಡಿದ್ದಾರೆ. ಇಲ್ಲದಿದ್ದರೆ ಯಾವುದಾದರೂ ಕಾಡು ಪ್ರಾಣಿಗಳಿಗೆ ಆಹಾರವಾಗುತ್ತಿತ್ತು. ಯಾರಿಗೂ ಇಂಥ ತಾಯಿಯನ್ನು ಕೊಡಬೇಡ ದೇವ. ಆ ಮಗುವಿಗೆ ಆದಷ್ಟು ಬೇಗ ಒಳ್ಳೆಯ ಮಾತೆಯ ಮಡಿಲು ಸಿಗಲಿ ಎಂದು ಪ್ರಾರ್ಥಿಸುವ. ಈಗಾಗಲೇ ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ಇನ್ನಷ್ಟು ಸುದ್ದಿಗಾಗಿ ಅಸಪ ಟೈಮ್ ಅನ್ನು ನೋಡ್ತಾ ಇರಿ. ಧನ್ಯವಾದಗಳು.